ಎಲ್ಲರಿಗೂ ನಮಸ್ಕಾರ. ನಂದೊಂದು ಜೇನು ಪೆಟ್ಟಿಗೆಯಲ್ಲಿ ಹುಳಗಳೆಲ್ಲ ಹೋಗ್ಬಿಟ್ಟಿದೆ ನೋಡಿ. ಈಗ ಇದು ಏನಾಗಿದೆ ಅಂತ ನೋಡ್ತಾ ಇದ್ದೀನಿ. ಮೇಲ್ಗಡೆ ಎಲ್ಲ ಚೆನ್ನಾಗಿದೆ, ಏನು ಬಲೆನೂ ಕಾಣ್ತಾ ಇಲ್ಲ, ಜೊತೆಗೆ ಹುಳಗಳ ಏನು ಕಾಣ್ತಾ ಇಲ್ಲ ನೋಡಿ. ಇದು ಹೋದ ಸರಿ ತೆಗ್ದಿರೋದು, ಅಂದರೆ ಹನಿ ಎಕ್ಸ್ಟ್ರಾಕ್ಟ್ ಮಾಡಿರೋದು ನೋಡಿ. ಇದರಲ್ಲಿ ಫ್ರೇಮ್ ಎಲ್ಲ ಚೆನ್ನಾಗಿದೆ ನೋಡಿ. ಈ ಫ್ರೇಮ್ ನೋಡಿ, ಇದೆಲ್ಲ ಹನಿ ತೆಗೆದು ಪುನಃ ಸೆಕೆಂಡ್ ಟ್ರಿಪ್ಪಿಗೆ ಅಂತ ನಾನು ಇಟ್ಟಿರೋದು. ಈಗ ನೋಡಿ, ಏನೂ ಆಗಿಲ್ಲ, ಅಷ್ಟು ನೀಟಾಗಿ ಉಂಟು. ಆದರೆ ಜೇನುಹುಳ ಯಾಕೋ ಎಲ್ಲ ಜೇನುಗೂಡು ಬಿಟ್ಟೋಗಿದೆ. ಕೆಳಗಡೆ ನೋಡೋಣ. ಬ್ರೂಡ್ ಚೇಂಬರು ಹೊರಗಡೆ ನೋಡುವಾಗ ನೀಟಾಗಿದೆ. ಇದರಲ್ಲಿ ಒಂದೊಂದೇ ಫ್ರೇಮ್ನ ತೆಗೆದ್ಬಿಟ್ಟು ನೋಡೋಣ. ಇದರಲ್ಲಿ ಆ್ಯಕ್ಚುಲಿ ಏನು ಪ್ರಾಬ್ಲಮ್ ಅಂತ ಕರೆಕ್ಟಾಗಿ ಗೊತ್ತಾಗುತ್ತೆ. ಒಂದೊಂದು ಫ್ರೇಮ್ ತೆಗಿತೀನಿ. ಓ ನೋಡಿ, ಇದು ಬಲೆ, ಜೇಡ ಬಲೆ ನೋಡಿ, ಈ ಫ್ರೇಮಲ್ಲೆಲ್ಲ ಇದೆ. ಈ ಥರ ಇದ್ದರೆ ಹುಳಗಳು ನಿಲ್ಲಲ್ಲ. ಅಂದರೆ ಜೇನು ತೆಗೆದ್ಮೇಲೆ ನಾವು ಒಂದು ಏನಿಲ್ಲ ಅಂದರೂ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಒನ್ಸು ನೋಡಿ ಬಲೆ ಬಲೆ ಚೆಕ್ ಮಾಡ್ತಾ ಇರಬೇಕು. ಈ ಥರ ಬಿಟ್ಬಿಟ್ರೆ ನಮಗೆ ಲಾಸು. ಇದು ಇದೇನಾಗುತ್ತೆ ಅಂದರೆ ನೋಡಿ, ಈ ಫ್ರೇಮಲ್ಲೂ ಇದೆ. ಒಂದು ಎರಡು ಆ ಫ್ರೇಮ್ ಹೋಲಲ್ಲೂ ಬಲೆ ಇದ್ದರೂ ಸಹ, ಅಂದರೆ ಬಲೆ ಬಂದು ಈ ಹುಳಗಳನ್ನ ಇರಕ್ಕೆ ಬಿಡಲ್ಲ. ಇದು ನೋಡಿ, ಇದು ಎರಿನೇ ಇಲ್ಲ, ಎರಿಯೇ ಎಲ್ಲ ಕಪ್ಪಾಗಿ ಹೋಗ್ತಾ ಇದೆ, ಹಾಳಾಗೋಗಿದೆ. ಇದು ನೋಡಿ, ಈ ಫ್ರೇಮು ಅಷ್ಟೇ. ಇದು ನಾನು ಮೊದಲೇ ನೋಡಬೇಕಾಗಿತ್ತು, ಕೆಳಗಡೆ ಚೆಕ್ ಮಾಡಲಿಲ್ಲ, ಅದೇ ನನ್ನ ತಪ್ಪಾಗಿರೋದು ನೋಡಿ. ಈ ಥರ ಬಲೆ ಬಂದ್ಬಿಟ್ರೆ ಓಹೋ ನೋಡಿ, ಈ ಥರ ಬಲೆ ಬಂದ್ಬಿಟ್ರೆ ಯಾವುದೇ ಕಾರಣಕ್ಕೂ ಹುಳ ಜೇನು ಹುಳಗಳು ನಿಲ್ಲಲ್ಲ. ಈಗ ಇದನ್ನು ಎಲ್ಲ ತೆಗೆದು ತೆಗೆದ್ಬಿಟ್ಟು ಈ ಎರಿನೆಲ್ಲ ತೆಗೆದು ಪೆಟ್ಟಿಗೆನೆಲ್ಲ ಫುಲ್ ಕ್ಲೀನ್ ಮಾಡಿ ಯಾವ ಥರ ಪುನಃ ಅದನ್ನು ಇಡಬೇಕು ಅಂತ ತೋರಿಸ್ತೀನಿ. ಓ ಇಲ್ಲಿ ನೋಡಿ, ಇಲ್ಲಿ ಜೇಡರ ಇದು ಹುಳ ಆಗ್ತಾ ಇದೆ. ಆದರೆ ಅಡಿಮಣೆ ಮಾತ್ರ ಭಾಳ ನೀಟಾಗಿದೆ, ಏನೂ ಆಗಿಲ್ಲ. ಅದು ಏನಾಗಿದೆ ಅಂದರೆ, ಅಡಿಮಣೆ ಕ್ಲೀನ್ ಮಾಡಬೇಕಾದ್ರೆ ನಾನು ಪೆಟ್ಟಿಗೆ ಬ್ರೂಡ್ನು ಒಂದ್ಸರಿ ಚೆಕ್ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಈಗ ನೋಡಿ, ಇದ್ರ ಫ್ರೇಮ್ನ ಮತ್ತು ಈ ಪೆಟ್ಟಿಗೆನ ಕೆಳಗಿದು ಪೆಟ್ಟಿಗೆನೆಲ್ಲ ಯಾವ ಥರ ಕ್ಲೀನ್ ಮಾಡೋದು ತೋರಿಸ್ತೀನಿ. ಫಸ್ಟ್ ಈಗ ಅಡಿಮಣೆನ ಕ್ಲೀನ್ ಮಾಡ್ಕೊಳ್ಳೋಣ. ಇದು ಕ್ಲೀನ್ ಮಾಡಿ ಆದಮೇಲೆ ಆಮೇಲೆ ಬ್ರೂಡ್ ಚೇಂಬರ್ನ ಕ್ಲೀನ್ ಮಾಡಬೇಕು.
ಈಗ ಅಡಿಮನೆ ಕ್ಲೀನ್ ಮಾಡಿ ಆಯಿತು. ಈಗ ಬ್ರೂಡ್ ಚೇಂಬರ್ದು ಫುಲ್ ಕೆಳಗಡೆ box ಎಲ್ಲ ಫುಲ್ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿಬಿಟ್ಟು ನಿಮಗೆ ಒಂದು ಸರಿ ತೋರಿಸ್ತೀನಿ ಯಾವ ಥರ ಕ್ಲೀನ್ ಮಾಡಿ ಎಷ್ಟು ಕ್ಲೀನ್ ಮಾಡಬೇಕು ಅದನ್ನು ಪುನಃ ಈಗ ನಾನು ಕ್ಲೀನ್ ಮಾಡಿದ ಮೇಲೆ ತೋರಿಸ್ತೀನಿ. ಈಗ ನೋಡಿ, ಎಲ್ಲ ಕ್ಲೀನ್ ಮಾಡಿ ಆಯಿತು. ನೋಡಿ, ಈ ಥರ ಒಂಚೂರು ಡಸ್ಟ್ ಇರಬಾರ್ದು. ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಈ ಅಡಿಮಣೆ ಮೇಲೆ ಇದನ್ನ ಇಡಬೇಕು. ಇದು ಇಟ್ಮೇಲೆ ನಾವೀಗ ಒಂದೊಂದೇ ಫ್ರೇಮ್ನ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡಿಕೊಂಡು ಬ್ರೂಡ್ ಬಾಕ್ಸಿಗೆ ಇಡಬೇಕು. ಈ ಎರಿನ ಒಂದೊಂದೇ ತೆಗೆದು ಈ ಥರ ಒಂದು ಪಾತ್ರೆಯಲ್ಲೇ ಏನೋ ಇಲ್ಲ ಏನಾದರೂ ಒಂದು ಡಬ್ಬದಲ್ಲಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳಿ. ಅದನ್ನು ಬಿಸಾಡಕ್ಕೆ ಹೋಗಬೇಡಿ. ಯಾಕೆಂದರೆ ಈ ಏರಿಯಲ್ಲಿ ಮೇಣ ಮಾಡ್ಬೋದು ನಾವು. ಮೇಣ ಮಾಡೋ ವೀಡಿಯೋನು ನಾನು ನಂದು ಇನ್ನೊಂದು ವೀಡಿಯೋದಲ್ಲಿ ಹಾಕಿದ್ದೀನಿ, ಅದು ನೀವು ನೋಡ್ಬೋದು ಅದನ್ನ. ಈ ಜೇನು ಪೆಟ್ಟಿಗೆದು ಫ್ರೇಮ್ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿದ ಮೇಲೆ ಅದಕ್ಕೆ ಮುಚ್ಚಳ ಹಾಕಿ ಜೇನು ಪೆಟ್ಟಿಗೆನ ನಾವು ಎಲ್ಲಿಂದ ತಗೊಂಡು ಬಂದ್ವಿ ಸೇಮ್ ಅದೇ ಪ್ಲೇಸಲ್ಲಿ ತಗೊಂಡೋಗಿಟ್ಟರೆ ಈ ಅಭಿವೃದ್ಧಿ ಕಾಲದಲ್ಲಿ ಜೇನು ಹುಳಗಳು ಡಿವೈಡ್ ಆಗ್ತದೆ. ಡಿವೈಡ್ ಆದಾಗ ಸೇಮ್ ಅದೇ ಜಾಗಕ್ಕೆ ಪುನಃ ಹುಳಗಳು ಬಂದು ಸೇರಿಕೊಳ್ತದೆ. ನಾವು ಒಂದ್ಸರಿ ಹೋಗ್ಬಿಡ್ತು ಅಂತ ಹೇಳ್ಕೊಂಡು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಅದು ಪುನಃ ಬರ್ತವೆ. ಈ ಫ್ರೇಮ್ ನೋಡಿ, ಇಷ್ಟು ಕ್ಲೀನ್ ಆಗಬೇಕು. ಇಷ್ಟು ಕ್ಲೀನಾಗಿ ಕ್ಲೀನ್ ಮಾಡಿದ ಮೇಲೆ ಆ ಬ್ರೂಡ್ ಚೇಂಬರ್ ಒಳಗಡೆ ಒಂದೊಂದೇ ಜೋಡಿಸ್ಕೊಳ್ಳಿ. ಒಂದು ಬ್ರೂಡ್ ಚೇಂಬರ್ಲಿ ಇಷ್ಟು ಏರಿ ಸಿಕ್ಕಿದೆ ನೋಡಿ.